Welcome to Suma YouTube channel. Hello guys, ನೀವೆಲ್ಲರೂ ನನ್ನ ಹತ್ರ ಯಾವಾಗಲೂ ಕೂಡ ಹೇಳ್ತಾ ಇದ್ರಿ, ನನ್ನ ಈ ಡೈಲಿ ಬ್ಲಾಗ್ ಎಲ್ಲ ನೋಡಿಕೊಂಡು ನೀವು ಒಡವೆನೆಲ್ಲ ಎಲ್ಲಿ ತಕ್ಕೊಳ್ತೀರಿ ಅಂತ ಹೇಳ್ತಾ ಇದ್ರಿ. ನನ್ನ ಕರಿಮಣಿ ಬಗ್ಗೆ ಕೂಡ ಸುಮಾರು ಜನ ಎಲ್ಲ ಕಮೆಂಟ್ ಮಾಡಿದ್ರಿ, ಎಲ್ಲಿ ತಕ್ಕೊಳ್ತೀರಿ ಅಂತ. ನನ್ನ ಈ ಚೈನ್ ಕೂಡ ನೀವು ಹೇಳ್ತಾ ಇದ್ರಿ, ಎಲ್ಲಿ ತಕ್ಕೊಳ್ತೀರಿ ಅಂತೆಲ್ಲ. ಜ್ಯುವೆಲ್ರಿಗಳನ್ನೆಲ್ಲವನ್ನು ನೀವು ಎಲ್ಲಿ ತಕ್ಕೊಳ್ತೀರಿ ಅಂತ ತುಂಬ ನೀವು ನನ್ನ ಹತ್ರ ಕೇಳ್ತಾ ಇದ್ರಿ. ಸೊ ಹಾಗಾಗಿ ನಾನು ನಿಮಗೆಲ್ಲ ಆ ಜ್ಯುವೆಲ್ರಿ ಶಾಪ್ ಯಾವುದು, ಆಮೇಲೆ ಏನೆಲ್ಲ ನಾನು ರೀಸೆಂಟಾಗಿ ಈಗ ವರಮಹಾಲಕ್ಷ್ಮಿ ಪೂಜೆ ಬಂತು, ಸೊ ಹಾಗಾಗಿ ನಾನು ತುಂಬ ಪರ್ಚೇಸ್ ಮಾಡಿದ್ದೇನೆ. ಅರೌಂಡ್ ಒಂದು 15 ಲ್ಯಾಕ್ಸ್ವರೆಗೆ ನಾನು ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ದೇನೆ. ಸೊ ಅದನ್ನೆಲ್ಲ ನಿಮ್ಮ ಮುಂದೆ ನಾನು ತೋರಿಸ್ಬೇಕಂತ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಓಕೆ, ಸೊ ಓಕೆ, ನೀವೀಗ ಮೊದಲಿಗೆ ನೋಡ್ಬೋದು, ನಾನು ಜುಮ್ಕಿನ ಪರ್ಚೇಸ್ ಮಾಡಿದೆ ನೋಡಿ ಇದು. ಸೊ ಇದಕ್ಕೆ ಅರೌಂಡ್ 1 to 5 lakhs ಆಗಿದೆ, 1.5 lakhs. Okay, ನೋಡಿ ಇಲ್ಲಿ ಈ ಥರ ತುಂಬ ಚೆನ್ನಾಗಿದೆ, ತುಂಬ ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಹಸಿರು ಮತ್ತು ಪಿಂಕ್ ಮಣಿಗಳನ್ನೆಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನನಗೆ ನಮ್ಮ ಯಜಮಾನ್ರಂತೂ ತುಂಬಾ ಇಷ್ಟಪಟ್ಟರು ಇದನ್ನು. ಸೊ ನನ್ನ ಆ್ಯನಿವರ್ಸರಿಗೆ ಅವ್ರು ಗಿಫ್ಟ್ ಮಾಡಿರುವಂಥದ್ದು. ಸೊ ಇದು ನಾನು ಒಟ್ಟಿಗೆ ತಗೊಂಡಿದ್ದೆ. ನೋಡಿ, ಚೆನ್ನಾಗಿ ಕಾಣುತ್ತಲ್ವಾ? ಇದನ್ನು ಹಾಕೊಂಡು ಆಮೇಲೆ ನಾನು ನಿಮಗೆ ಫೋಟೋನ ತೋರಿಸ್ತೇನೆ. ಓಕೆ, ನೆಕ್ಸ್ಟ್ ಕೆಳಗೆ ಬಿದ್ದರೆ ತುಂಬ ಕಷ್ಟ. ನೆಕ್ಸ್ಟ್ ನಾನು ತೋರಿಸುವಂಥದ್ದು ಈ ಕಾಸಿನ ಹಾರ. ನಂಗಂದರೆ ಆರ್ಟಿಫಿಷಿಯಲ್ ಒಂದಿತ್ತು ಫ್ರೆಂಡ್ಸ್, ನನಗಂದರೆ ಅದು ಇಷ್ಟ ಇರಲಿಲ್ಲ. ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾ ಇದ್ರು ಚಿನ್ನದ ಮಾಡಿಸ್ಕೋ ಅಂತ ಹೇಳಿಬಿಟ್ಟು. ನಾನು ಅದಕ್ಕೆ ತುಂಬ ಹೇಳಿದೆ ನಮ್ಮ ಮನೆಯವರಿಗೆ. ಅವರು ಈ ಸರ್ತಿ ಅವರಿಗೆಲ್ಲ ಬೋನಸ್ ಎಲ್ಲ ಬಂದಿತ್ತಲ್ವ, ಸೊ ಹಾಗಾಗಿ ನನಗೆ ಈ ಕಾಸಿನ ಹಾರನ ಮಾಡಿಸಿದ್ರು ಫ್ರೆಂಡ್ಸ್. ನೋಡಿ, ಇದು ನನಗೆ 2 ಲ್ಯಾಕ್ ಆಯಿತು ಫ್ರೆಂಡ್ಸ್. ನೋಡಿ ಹೀಗೆ ನೋಡಿ, ತುಂಬ ಚೆನ್ನಾಗಿದೆ. ಅವ್ರ ವರ್ಕು ಕೂಡ ಹಾಗೆ ತುಂಬ ಚೆನ್ನಾಗಿದೆ. ನಾನು ಅವ್ರ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೇನೆ ಕಮೆಂಟಲ್ಲಿ. ನೀವು ದಯವಿಟ್ಟು ಅಲ್ಲೇ ಹೋಗಿ ಪರ್ಚೇಸ್ ಮಾಡಿ, ಯಾಕಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಡೀಟೇಲಿಂಗ್ ಆಗಿ ನೋಡ್ಬೋದು ಇಲ್ಲಿ ಗಳು ಎಷ್ಟು ಚೆನ್ನಾಗಿ ಅವ್ರು ವರ್ಕ್ ಮಾಡ್ತಾರೆ ಅಂತ ಹೇಳಿದರೆ ಜ್ಯುವೆಲ್ರಿ ಶಾಪಲ್ಲಿ ತುಂಬ ನಮಗೆ ಯಾವ ರೀತಿ ಬೇಕು ನೋಡಿ ಫ್ರೆಂಡ್ಸ್, ಹಾಗೆ ಮಾಡಿ ಕೊಡ್ತಾರೆ. ನೋಡಿ, ಇದೇ ಥರ ನೋಡಿ, ಇಲ್ಲಿ ನೋಡಿ, ಹೀಗೆ ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು ಅಲ್ವಾ? ನಂಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್. ನೆಕ್ಸ್ಟ್ ನನ್ನ ತುಂಬ ಏನು ಹೇಳ್ತೀವಿ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ನನಗೆ ಮೊದಲೇ ಇಂಟ್ರೆಸ್ಟ್ ಇತ್ತು ಇದನ್ನು ತಗೊಳ್ಬೇಕಂತ ಹೇಳಿ. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್. ಇದಕ್ಕೆ ನಾನು 6 ಲ್ಯಾಕನ್ನು ಕೊಟ್ಟಿದ್ದೇನೆ ಫ್ರೆಂಡ್. ನೋಡಿ, ಇದು ಒಂದು ನನಗೆ, ಇನ್ನೊಂದು ನಮ್ಮ ಅತ್ತೆಯವರಿಗೆ ಅಂತ ನಾವು ಪರ್ಚೇಸ್ ಮಾಡಿದ್ದೀವಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವೊಂದು ತುಂಬ ಜ್ಯುವೆಲ್ರಿಗಳಿಗೆಲ್ಲ ಹೋದ್ವಿ. PK ಜ್ಯುವೆಲ್ಲರಿಗೆ ಹೋದ್ವಿ, ಆಮೇಲೆ RK ಜ್ಯುವೆಲ್ಲರಿಗೆ ಹೋದ್ವಿ, ಆಮೇಲೆ DK ಜ್ಯುವೆಲ್ಲರಿಗೆ ಹೋದ್ವಿ. ನಂಗೆ ಯಾವುದು ಕೂಡ ಇಷ್ಟ ಆಗಿಲ್ಲ.
ನನಗೆ ಇಷ್ಟ ಆಗಿದ್ದು ನಮ್ಮ TK jewellers. ನಾನಂದರೆ ರೆಗ್ಯುಲರ್ ಆಗಿ ಅಲ್ಲೇ ಪರ್ಚೇಸ್ ಮಾಡೋದು. ಈ ಡಿಸೈನ್ ಕೂಡ ನಮಗೆ ಅಲ್ಲೇ ಇಷ್ಟ ಆಯಿತು. ನೋಡ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದನ್ನು ನೋಡ್ತಾನೆ ಕುತ್ಕೊಳ್ಬೇಕಂತ ಅನ್ಸುತ್ತೆ. ನಾನು ಒಂದೆರಡು ಫಂಕ್ಷನ್ಗೆ ಇದನ್ನು ಹಾಕೊಂಡು ಹೋಗಿದ್ದೀನಿ. ಸೊ ಎಲ್ಲರೂ ನನ್ನ ಹತ್ರನೇ ಇದನ್ನು ಕೇಳ್ತಾ ಇದ್ರು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು, ನೋಡಿ ಎಷ್ಟು ಡೀಟೇಲಿಂಗ್ ಆಗಿದೆ ನೋಡಿ. ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. 6 ಲ್ಯಾಕ್ ಅನ್ನುವಂಥದ್ದು ಎಲ್ಲರೂ ಹೇಳ್ತಾರೆ, ಕಣ್ಮುಚ್ಚಿ ಕೊಡ್ಬೋದು ಅಂತ ಹೇಳ್ತಾರೆ ಫ್ರೆಂಡ್. ನೋಡಿ ಇದನ್ನು ಬದಿಗಿಡ್ತೀನಿ ನಾನು. ಅಪ್ಪಿ ಅಲ್ಲಿ ಚೂರು ಹಾಲು ಬಂದ್ ಮಾಡು ಆಯ್ತಾ? ಹಾ ಓಕೆ. ನೋಡಿ ಆಮೇಲೆ ಇದು ನೆಕ್ಲೆಸ್ ಫ್ರೆಂಡ್ಸ್. ಇದು ನನಗೆ ತುಂಬ ಇಷ್ಟ ಆಗಿ ನನ್ನ ಹಸ್ಬೆಂಡ್ ಇದನ್ನು ತಕೊಳ್ಳೇಬೇಕು ನೀನಂತ ಹೇಳಿ ಅವ್ರು ಹೇಳಿದರು. ಸೊ ಹಾಗಾಗಿ ನಾನು ಇದನ್ನು ತಕ್ಕೊಂಡೆ ಫ್ರೆಂಡ್. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ನೀವು ಯಾವುದೋ ನಾರ್ಮಲ್ ಫಂಕ್ಷನ್ಗೆಲ್ಲ ಹೋಗ್ತೀರಂತಾದರೆ ಇದನ್ನು ಒಂದೊಂದು ನೀವು ವೇರ್ ಮಾಡ್ಬೋದು. ಯಾಕಂದ್ರೆ ನೋಡಿ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಜಸ್ಟ್ ಇಷ್ಟೇ ಒಂದು ಕರಿಮಣಿ ಮತ್ತು ಇದೊಂದು ನೆಕ್ಲೆಸ್ ಅನ್ನುವಂಥದ್ದು ನಿಮ್ಗೆ ಒಳ್ಳೆ ನಿಮ್ಮ ಲುಕ್ಕನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಓಕೆ, ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್. ನನ್ನ ಹಬ್ಬಿಗಂತೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನೊಂದು ಪರ್ಚೇಸ್ ಮಾಡಿದೆ. ಅವರು ಹೇಳಿದ್ರಲ್ವಾ, ಇನ್ನು ಅವ್ರು ಹೇಳಿದ ಮೇಲೆ ಇನ್ನು ಯಾಕೆ ಸುಮ್ಮನೆ ಅಂತೇಳಿ ನಾನು ತಗೊಂಡೆ. 3 ಲ್ಯಾಕ್ಸ್ವರೆಗೆ ಆಗಿದೆ ಫ್ರೆಂಡ್ಸ್. ನಂಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನೆನಪಿಲ್ಲ. ಸೊ ಇದು ಚೆನ್ನಾಗಿದೆ ಅಲ್ವಾ ಫ್ರೆಂಡ್? ಓಕೆ, ನೆಕ್ಸ್ಟ್ ನಮ್ಮ ಅತ್ತೆಗೋಸ್ಕರ ನಾನು ತಗೊಂಡಿದ್ದು ಫ್ರೆಂಡ್, ಸೇಮ್ ಡಿಸೈನ್. ಬಟ್ ನಂಗೆ ಇದನ್ನು ತಗೊಳ್ಳದೆ ಇರೋದಕ್ಕೆ ಮನಸ್ಸೇ ಒಪ್ಪಲಿಲ್ಲ ಫ್ರೆಂಡ್. ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್. ನೋಡಿ ಇದು ನಮ್ಮ ಅತ್ತೆಯವರಿಗೆ ಅಂತ ತಗೊಂಡಿದ್ದು ನಾನು. ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು ನೀವು. ಡಿಸೈನ್ ಸೇಮ್ ಇದೆ, ಬಟ್ ಏನಂತ ಹೇಳಿದ್ರೆ ವರ್ಕ್ ಇದೆ ಅಲ್ವಾ. ಈಗ ಮನಿ ಎನ್ನುವಂಥದ್ದೇನು ನಮಗೆ ಏನು ಹೇಳೋದಕ್ಕಾಗೋದಿಲ್ಲ. ಬಟ್ ಇದನ್ನು ತಗೊಳ್ಳದೇ ಇದ್ರೆ ನಮಗೆ ನಾನೇನೋ ಒಂದು ಲಾಸ್ ಆಗ್ತಿದ್ದೆ ಅಂತ ಅನಿಸ್ತಾ ಇತ್ತು. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದೆ. ಇದಕ್ಕೂ ಕೂಡ ನಾನು 6.5 ಹಾಗೆ 6.5 ಲ್ಯಾಕ್ ಕೊಟ್ಟಿರೋದು. ಪ್ಯೂರ್ ಗೋಲ್ಡ್ ಇದು. ಸೊ TK ಜುವೆಲ್ಲರ್ಸಲ್ಲೇ ನಾನು ತಗೊಂಡಿರೋದು. ಅವರ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಓಕೆ, ಸೊ ಇದಿಷ್ಟು. ಆಮೇಲೆ ನಮಗೆ ಇದಿಷ್ಟನ್ನು ನಾನು TK ಜುವೆಲ್ಲರ್ಸಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ನಿಮಗೂ ಕೂಡ ಈ ಥರ ಜ್ಯುವೆಲ್ಲರಿ ಏನಾದರೂ ಬೇಕಂತಾದರೆ ನೀವು TK ಜುವೆಲ್ಲರ್ಸಿಗೆ ನೀವು ಹೋಗಿ ವಿಸಿಟ್ ಮಾಡಿ. ಇದು ಯಾವುದೇ ಪೇಡ್ ಪ್ರಮೋಷನ್ ಅಲ್ಲ. ಯಾಕಂತ ಹೇಳಿದರೆ ನನಗೆ ಅಲ್ಲಿ ಇದು ವರ್ಕ್ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡಿರುವಂಥದ್ದು. ನೀವು ದಯವಿಟ್ಟು ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡಿ. ಓಕೆ, ಏನಂತ ಹೇಳಿದರೆ ನಮ್ಮ ಮನೆಯಲ್ಲಿ ನಾನು ಈ ಗೋಲ್ಡನ್ನೆಲ್ಲ ಎಲ್ಲಿಡ್ತೇನೆ ಅಂತ ಹೇಳಿದರೆ ನಿಮಗೆ ನಾನು ತೋರಿಸ್ತೇನೆ, ಬನ್ನಿ. ನಮಗೆ ನಾವೊಂದು ಗಾಡ್ರೇಜನ್ನು ಪರ್ಚೇಸ್ ಮಾಡಿದ್ವಿ. ಸೊ TK jewellers ಅವರು ನಾವಿಷ್ಟು ತಗೊಂಡಿದ್ದಕ್ಕೆ ನಮ್ಗೆ ಅವರೊಂದು ಗಾಡ್ರೇಜನ್ನು ಕೂಡ ಅವ್ರು ಏನು ನಮಗೆ ಗಿಫ್ಟ್ ಆಗಿ ಕೊಟ್ಟಿದ್ರು. ಸೊ ನಾವು ಆ ಒಂದು ವಾರ್ಡ್ರೋಬ್ ಅಂತ ಹೇಳ್ತೀವಲ್ವ, ಸೊ ಅದರಲ್ಲಿ ನಾವು ಅದನ್ನು ಇಡ್ತೇನೆ. ಬನ್ನಿ, ನಾನು ಹೇಗೆ ಇಡ್ತೇನೆ ಅಂತ ನಿಮ್ಗೆ ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ್. ನೋಡಿ, ನಮ್ಮದು ಹಾಲಿಗೆ ಹೀಗೆ ಬಂದಾಗ ನೆಕ್ಸ್ಟ್ ನಮ್ಗೆ ಈ ಒಂದು ರೂಮ್ ಓಪನ್ ಆಗುತ್ತೆ. ಈ ರೂಮಲ್ಲಿ ನಾವೇನಂತ ಹೇಳಿದ್ರೆ ನಾವು ಸ್ಟೋರೇಜ್ ರೂಮ್ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಈಗ ಕಳ್ಳರ ಕಾಟೆಲ್ಲ ತುಂಬಾ ಇರುತ್ತಲ್ವಾ ಫ್ರೆಂಡ್ಸ್. ಹಾಗಾಗ್ಲಿಕ್ಕೆ ಹೋಗಿ ನಾವು ಬೆಡ್ರೂಮಲ್ಲೆಲ್ಲ ಇಟ್ಟರೆ ಗೊತ್ತಾಗುತ್ತೆ ಅಂತ ಹೇಳಿ, ಈ ಥರ ಕಳ್ಳರು ಬರದೇ ಏನು ನಮ್ಮ ಮನೇಲಿ ನೋಡಬಾರ್ದು ಅಂತ ಹೇಳಿ ಈ ಥರ ಸ್ಟೋರೇಜ್ ರೂಮ್ ಇದೆ ಫ್ರೆಂಡ್. ಇಲ್ಲಿ ನಾವು ಈ ಒಂದು TK jewellers ಅವರು ನಮಗೆ ಈ ಒಂದು ಗಾಡ್ರೇಜನ್ನು ಗಿಫ್ಟ್ ಮಾಡಿರ್ತಾರೆ. ಇದ್ರ ಒಳಗೆ ನೀವು ನೋಡ್ಬೋದು ಫ್ರೆಂಡ್, ಈ ಥರ ಹೀಗೆ ಲಾಕ್ ಇದೆ ನೋಡಿ. ಬನ್ನಿ, ಇಲ್ಲಿ ಈ ಥರ ಒಂದು ಡೋರ್ ಇದೆ ನೋಡಿ ಅಲ್ವಾ. ಸೊ ಇದರ ಒಳಗಡೆ ನಾನು ಇದನ್ನ ಇಲ್ಲಿ ಒಂದು ಇದರ ಒಳಗಡೆ ನಾನು ಹೀಗೆ ಇಡ್ತಾ ಇದ್ದೀನಿ ಫ್ರೆಂಡ್. ನೋಡಿ, ಹೀಗೆ ಇಟ್ಟು ಈ ಲಾಕನ್ನು ನಾನು ತೆಗೆದು ಇದನ್ನ ನಾನು ಇನ್ನೊಂದು ಕಡೆ, ಅಂದರೆ ಕಳ್ಳರಿಗೆಲ್ಲ ಗೊತ್ತಾಗಬಾರ್ದಲ್ವಾ, ಸೊ ಹಾಗಾಗಿ ನಮ್ಮ ಯಜಮಾನ್ರ ಒಂದು ಲುಂಗಿ ಇದೆ ಅಲ್ವಾ, ಸೊ ಈ ಲುಂಗಿಯ ಒಳಗಡೆ ಇದನ್ನ ಹೀಗೆ ಮಾಡಿ ಹೀಗೆ ಇಟ್ಟು ಇದನ್ನ ಹಿಂದೆ ಸರ್ಸಿರ್ತೇನೆ, ಗೊತ್ತಾಯ್ತಾ? ಸೊ ನಾವು ಇದು ನಮ್ಗಂದ್ರೆ ಜನರಿಗೆ ಕಳ್ಳರಿಗೆಲ್ಲ ನಾವು ಮಂಗ ಮಾಡಬೇಕಲ್ವಾ, ಸೊ ಹಾಗಾಗಿ ಓಕೆ ಫಾಲೋ. ಜ್ಯುವೆಲ್ರಿ ಎಲ್ಲ ಪರ್ಚೇಸ್ ಮಾಡಿ ನನ್ನ ಹತ್ರ 1 ಲ್ಯಾಕ್ವರೆಗೆ ಇನ್ನೂ ಅಮೌಂಟ್ ಉಳಿದಿದೆ. ಸೊ ಈ ಅಮೌಂಟನ್ನು ನಾನು ಅಂತೇಳಿದರೆ ಬ್ಯಾಂಕಿಗೆ ಇಡಲ್ಲ, ನಾವು ಯಾವಾಗಲೂ ನನ್ನ ಮನೆಯಲ್ಲೇ ನಾನು ಇದನ್ನು ಇಡೋದು. ನಾನು ಎಲ್ಲಿ ಇಡ್ತೇನೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ಫಾಲೋ ಬನ್ನಿ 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 ಬನ್ನಿ. ಇಲ್ಲಿ ನಾವು ಹುರುಳಿ ಡಬ್ಬ ಇದೆ, ಬೇರೆ ಯಾವ ಡಬ್ಬ ಅಲ್ಲ. ಈ ಹುರುಳಿ ಡಬ್ಬದಲ್ಲಿ ನಾನು ದುಡ್ಡನ್ನು ಇದರ ಒಳಗೆ ಇಡ್ತೀನಿ, ಆಯ್ತಾ? ಇದಂದ್ರೆ ಈ ಡಬ್ಬ ಯಾರು ನಮ್ಮನೇಲಿ ಯೂಸ್ ಮಾಡಲ್ಲ. ಸೊ ಈ ಡಬ್ಬವನ್ನು ಹೀಗಿಟ್ಟು ಇದನ್ನ ಹೀಗೆ ಹೈಡ್ ಮಾಡಿ ಇಡ್ತೀನಿ. ಸೊ ಆಯ್ತಾ, ಇಲ್ಲಿ ಡಬ್ಬವನ್ನ ಇಲ್ಲಿ ಯಾರನ್ನು ಕೂಡ ಕಾಣಲ್ಲ ಫ್ರೆಂಡ್ಸ್. ಓಕೆ, ಈ ತರ ಇಡ್ತೀನಿ. ಬನ್ನಿ ಹೋಗೋಣ. ನಾನು ಈಗ ಏನಂತ ಹೇಳಿದ್ರೆ, ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ ನಾವು ಟೂರಿಗೆ ಹೊರಟಿದ್ದೀವಿ. ಸೊ ನಾವು 10 ಡೇಸ್ವರೆಗೂ ಕೂಡ ಮನೇಲಿ ಯಾರು ಇರೋದಿಲ್ಲ. ಸೊ ನಾವು ಹೊರಗಡೆ ಟೂರಿಗೆ ಹೋಗ್ತಾ ಇದ್ದೀವಿ, ಕೇರಳ ಎಲ್ಲ. ನಮ್ಗಂದ್ರೆ ಮದುವೆ ಆಗಿ ಸುಮಾರು ಟೈಮ್ ಆಯಿತು, ನಾವೆಲ್ಲೂ ಕೂಡ ತಿರ್ಗೋದಕ್ಕೆಲ್ಲ ಹೋಗಿರಲಿಲ್ಲ. ಸೊ ಹಾಗಾಗಿ ಅವರು ಈ ಸರ್ತಿ ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಮತ್ತು ಅವರು ಹೊರಗಡೆ ತಿರ್ಗೋದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಬ್ಯಾಗು ಕೂಡ ಇಲ್ಲಿ ರೆಡಿ ಆಗಿದೆ ಫ್ರೆಂಡ್ಸ್. ಸೊ ಅವರು ಕೂಡ ಈಗ ಬರ್ತಾರೆ. ನಾವಿಬ್ರು ಕೂಡ ಈಗ ನಾವು ಟೂರ್ ತಿರ್ಗ್ಲಿಕ್ಕಂತ ಹೋಗ್ತಾ ಇದ್ದೀವಿ. 10 ಡೇಸ್ವರೆಗೂ ನಾನು ಅಲ್ಲಿ ನನ್ನ ಅಪ್ಡೇಟ್ಸ್ನೆಲ್ಲ ಕೊಡ್ತಾ ಇರ್ತೀನಿ. ನೀವು ಅಷ್ಟರವರೆಗೆ ನನ್ನನ್ನು ಫಾಲೋ ಮಾಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ. Okay, bye, miss you and bless me, bye bye. ಈ ಬೀಗ ಒಂದು ನನ್ನ ಯಜಮಾನ್ರ ಹತ್ರ ಇರುತ್ತೆ, ಸೊ ಇನ್ನೊಂದು ಬೀಗ ನನ್ನ ಹತ್ರ ಇರುತ್ತೆ. ಯೂಶ್ವಲ್ ಆಗಿ ನಾನು ಅದನ್ನು ಕ್ಯಾರಿ ಮಾಡಲ್ಲ, ಯಾಕಂತೇಳಿದ್ರೆ ನಾನು ಎಲ್ಲೆಲ್ಲಿ ಇಟ್ಟು ಹೋಗ್ತೇನೆ. ಸೊ ಇದನ್ನು ನಾನು ಎಲ್ಲಿ ಇಡ್ತೇನೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸೊ ನಮ್ಮ ಮನೆಯ ಕಿಟಕಿ ಹತ್ರ ಈ ತರ ಒಂದು ಬಾಕ್ಸ್ ಡಬ್ಬ ಇದೆ ಫ್ರೆಂಡ್ಸ್. ಸೊ ಈ ಡಬ್ಬದಲ್ಲಿ ಇದನ್ನ ನಾನು ಹೀಗೆ ಇಟ್ಟು ಇದನ್ನ ಕವರ್ ಮಾಡ್ತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಯಾರಿಗೂ ಗೊತ್ತಾಗಲ್ಲ, ಕಳ್ಳರಿಗೂ ಗೊತ್ತಾಗಲ್ಲ, ಯಾಕಂತ ಹೇಳಿದ್ರೆ ಬೀಗ ಹಾಕಿರ್ತೀವಲ್ವ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಷ್ಟರವರೆಗೂ ನನ್ನನ್ನು ಮಿಸ್ ಮಾಡ್ತಾ ಇರಿ, ಬ್ಲೆಸ್ ಮಾಡ್ತಾ ಇರಿ. ಓಕೆ, ಬಾಯ್ ಬಾಯ್ ಫ್ರೆಂಡ್. ನಮ್ಮ ಜರ್ನಿ ಸುಖಮಯವಾಗಿರ್ಲಿ ಅಂತ ನೀವು ನನಗೆ ಹಾರೈಸಿ. ಓಕೆ ರೀ, ರೆಡಿನಾ?
ಓ ಕಾರ್ತಿಕ, ಇಲ್ಲಿ ಎಂತ ಮಾಡ್ತಿದ್ದಿ ಮಾರೆ?
ಎಂತ ಮಾಡುದೇ, ಕೆಲಸ ಇಲ್ಲ.
ಹೌದು ಮಾರೆ, ಕೆಲಸ ಇಲ್ಲ ಎಂತ ಇಲ್ಲ, ಮಳೆಗಾಲ ಅಲ್ಲ ಮಾರೆ.
ಕಿಸೆಗೆ ದುಡ್ಡಿಲ್ಲ 1 ರೂಪಾಯಿ.
ನೀ ಹೇಳ್ತೀನಿ, ನನ್ನ ಹತ್ರನೂ ಇಲ್ಲ ಮಾರೆ. ಒಂದು ಚಹಾ ಕುಡಿಯೋದ್ರ ದುಡ್ಡಿಲ್ಲ ಮಾರೆ.
ಒಂದು ಮೊಬೈಲ್ ಒಂದು ವಿಡಿಯೋ ಕಂಡಿನಿ ನಡೀನಿ.
ಮೊಬೈಲ್ ವಿಡಿಯೋ ಕಂಡ್ರೆ ದುಡ್ಡು ಬರ್ತಾನ?
ದುಡ್ಡಲ್ದೆ.
ಹಾ.
ಹೆಂಗ್ಸ ಚಿನ್ನೆಲ್ಲ ಮನೆಗೆ ಇಟ್ಟಿಗೆ ಇತ್ತು.
ಹಾ, ಅದಕ್ಕೆ?
ಪಾಪ ನಮ್ ಖರ್ಚಿಗತ್ತ.
ಕದುಕು ಹಬ್ಬದ?
ಹೌದೇ.
ಏ, ಅಲ್ಲಿ ಸುತ್ತಮುತ್ತ ಮನೆ ಇತ್ತು ಮಾರೆ, ಯಾರು ಕಂಡ್ರೆ?
ದುಡ್ಡು ಇಟ್ಟಿತ್ತ, ಚಿನ್ನ ಇಟ್ಟಿತ್ತು.
ಹೌದು, ದುಡ್ಡು ಇಟ್ಟಿದ್ದು ಹೌದು ಮಾರೆ. ಈ ಸುತ್ತಮುತ್ತ ಮನೆ ಇಲ್ಲ ಮಾರೆ, ಯಾರು ಕಂಡ್ರೆ?
ಇಲ್ಲಿ ಯಾರು ಇಲ್ಲಿ ಒಂದೇ ಮನೆ ಇದ್ದದ್ದ, ಯಾರು ಬತ್ತಿಲ್ಲ, ಹಗ್ಲಿಗೂ ಬತ್ತಿಲ್ಲ ಯಾರು. ಆ ಹೆಣ್ಣು 10 ದಿವಸ ಆಯ್ತು ಬತ್ತಿಲ್ಲ ಹೆಂಗ್ಸ.
ಹೌದಾ? ಅದು ಪಾಪ.
ಬತ್ತ ಮರ್ಲೆ ಅದ.
ಅದ?
ಇದು, ಹಾ.
ಹೌದಾ?
ಯಾರು ದುಡ್ಡು ಇಟ್ಟಿದ್ದ ಚಿನ್ನ ಇಟ್ಟದ್ದು ಯಾರು ವಿಡಿಯೋ ಮಾಡಿ ಹಾಕ್ತಾರ?
ಹೌದು ಮಾರೆ, ಇದು ನಮ್ಗೆ ಹಾ.
ಅದಕ್ಕೆ ಬುದ್ಧಿ ಕಲ್ಸ್ಕೆ. ನಮ್ ಖರ್ಚಿಗೂ ಇಲ್ಲ ಅಲ್ದ.
ಖರ್ಚಿಗೆ ಇಲ್ಲ ಪಾಪ ಹಾಗಾರೆ. ಹಾ,
ಯಾರು ಇಲ್ಲ ಅಲ್ಲ ಕಣ್ಕಮ್ಮ.